ಗೆಳೆಯರೇ, ಕಾಶ್ಮೀರ್ ನೀವು ನೋಡದಿದ್ದರೆ ಮಕ್ಬುಲ್ ಶೆರ್ವಾನಿಯ ಹೆಸರು ಕೇಳಿರ್ಲಿಕ್ಕಿಲ್ಲ. ಆದರೆ ಈ ವ್ಯಕ್ತಿ ಕಾಶ್ಮೀರದಲ್ಲಿ ಹೀರೋನ ತರಹ ನೋಡಲಾಗುತ್ತದೆ. ಈಗಿನ ಕಾಶ್ಮೀರ್ ಭಾರತೀಯರಿಗೆ ಸಿಗುವುದಕ್ಕೆ ಕಾರಣ ಈ ಮಕ್ಬುಲ್ ಶೆರ್ವಾನಿ. ಹೌದು, ಈ ಮಕ್ಬುಲ್ ಶೆರ್ವಾನಿ ಯಾರು, ಅವರ ಕತೆ ಏನು ನೋಡುವ. ಹಾಯ್ ಹಲೋ ನಮಸ್ತೆ ಕನ್ನಡಿಗರೇ, color_door ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಶೆರ್ವಾನಿಯ ಸಾಹಸ ಕತೆ ಕೇಳುವ ಮೊದಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿ. ನಾವು ಮೊದಲಿಗೆ ಹಿಂದಿನ ಹತ್ತೊಂಬತ್ ನೂರ ನಲವತ್ತೇಳಕ್ಕೆ ಹೋಗಿ ನೋಡುವ. ಅಂದು ಹತ್ತೊಂಬತ್ ನೂರ ನಲವತ್ತೇಳು ಅಕ್ಟೋಬರ್ ಇಪ್ಪತ್ತಾರು ಬಾರಾಮುಲ್ಲಾ ಉತ್ತರ ಕಾಶ್ಮೀರದ ಜಲಂ ನದಿ ತಟದಲ್ಲಿ ಸೂರ್ಯ ಅಸ್ತಂಗತನಾಗಿದ್ದ. ಕಾಶ್ಮೀರವನ್ನ ವಶಪಡಿಸಿಕೊಳ್ಳಲು ಪಾಕ್ ಸೇನೆ ಛೂ ಬಿಟ್ಟಿದ್ದ ಪಸ್ತೂನ್ ಬುಡಕಟ್ಟು ಜನ ಶಸ್ತ್ರಾಸ್ತ್ರಗಳೊಂದಿಗೆ ಬಾರಾಮುಲ್ಲವನ್ನ ನುಸುಳಿದ್ದರು. ಅಲ್ಲಿಯವರೆಗೂ ಮಹಾರಾಜ ಹರಿಸಿಂಗ್ ಕಾಶ್ಮೀರವನ್ನ ಭಾರತಕ್ಕೆ ಸೇರಿಸುವುದು ಪಾಕಿಸ್ತಾನಕ್ಕೆ ಸೇರಿಸುವುದು ಎಂಬುದರ ಬಗ್ಗೆ ನಿರ್ಧರಿಸಿಯೇ ಇರಲಿಲ್ಲ. ಪಸ್ತೂನ್ ಉಗ್ರರ ಅಟ್ಟಹಾಸ ಮೇರೆ ಮೀರಿತ್ತು. ಕಣಿವೆಯ ಹಳ್ಳಿ ಹಳ್ಳಿಗಳ ಮನೆ ಮಂದಿರಗಳು ಲೂಟಿಯಾಗಿದ್ದವು. ನೂರಾರು ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗಿದ್ದರು. ನ್ಯಾಷನಲ್ ಕಾನ್ಫರೆನ್ಸ್ ಕಾರ್ಯಕರ್ತರನ್ನೆಲ್ಲ ಹುಡುಕಿ ಹುಡುಕಿ ಹತ್ಯೆಗೈದಿದ್ದರು. ಇನ್ನೇನು ಈ ಸಹಸ್ರಾರು ಉಗ್ರರು ಪಾಕ್ ಸೈನಿಕರ ಜೊತೆಗೂಡಿ ಬೆಳಗ್ಗೆ ಹೊತ್ತಿಗೆ ಶ್ರೀನಗರ ತಲುಪಿ ಅಲ್ಲಿನ ಲಾಲ್ ಚೌಕದಲ್ಲಿ ಪಾಕಿಸ್ತಾನದ ಧ್ವಜ ಹಾರಿಸಿಬಿಟ್ಟರೆ ಇಡೀ ಕಾಶ್ಮೀರ್ ಪಾಕ್ನ ಪಾಲಾಗುತ್ತಿತ್ತು. ಆದರೆ ಆ ರಾತ್ರಿಯಲ್ಲಿ ಪಸ್ತೂನ್ ಉಗ್ರರಿಗೆ ಮೂವತ್ತೆರಡು ಮೈಲಿ ದೂರದ ಶ್ರೀನಗರದ ಹಾದಿಯೇ ತಿಳಿಯಲಿಲ್ಲ. ಅಲ್ಲೊಂದು ಸೂಪ್ ಅಂಗಡಿಯ ವ್ಯಾಪಾರಿ, ಆತನ ಹೆಸರು ಮಕ್ಬುಲ್ ಶೆರ್ವಾನಿ. ಬುಡಕಟ್ಟು ನಾಯಕನೊಬ್ಬ ಶೆರ್ವಾನಿಯನ್ನ ಕೇಳಿದ, ಶ್ರೀನಗರ್ ಕೋ ಕೈಸೆ ಜಾನಾ ಹೇ? ಇವರನ್ನೆಲ್ಲ ನೋಡಿದ ಶೆರ್ವಾನಿಗೆ ಅಷ್ಟರಲ್ಲಾಗಲೇ ಇವರು ಪಾಕ್ ಕಡೆಯವರೆಂಬ ಸುಳಿವು ಸಿಕ್ಕಿತು. ಶೆರ್ವಾನಿ ಜಾಣಬುದ್ಧಿ ಬಳಸಿ ಹೇಳಿದ, ದೇಖಿಯೇ ಉದರ್ ಜೋ ರಸ್ತಾ ದಿಕ್ ರಹಾ ಹೇ ಉಸ್ ರಸ್ತಾ ಸೆ ಜಾಯೆಂಗೆ ತೋ ಆಪ್ಕೋ ಶ್ರೀನಗರ್ ಮಿಲೇಗಾ. ವಾಸ್ತವದಲ್ಲಿ ಅದು ಶ್ರೀನಗರದ ಮಾರ್ಗವಾಗಿರದೆ ಪಾಕಿಸ್ತಾನ್ ಕಡೆಗಿನ ಹಾದಿಯಾಗಿತ್ತು. ಶೆರ್ವಾನಿ ತೋರಿಸಿದ ದಾರಿಯಲ್ಲಿ ಶಸ್ತ್ರಸಜ್ಜಿತ ಬುಡಕಟ್ಟು ಜನ ನಾಲ್ಕೈದು ಮೈಲಿ ನಡೆದರು. ಅವರಿಗ್ಯಾಕೋ ನಾವೆಲ್ಲ ತಪ್ಪು ದಾರಿ ಹಿಡಿದು ಹೊರಟಿದ್ದೇವೆ ಎಂಬ ಶಂಕೆ ಬಲವಾಯಿತು. ಆ ಸಹಸ್ರಾರು ಮಂದಿ ಮರಳಿ ಬಾರಾಮುಲ್ಲಾಕ್ಕೆ ಬಂದು ಮಾಡಿದ ಮೊದಲ ಕೆಲಸ ಮಕ್ಬುಲ್ ಶೆರ್ವಾನಿಯ ಪ್ರಾಣ ತೆಗೆದಿದ್ದು. ಆದರೆ ಈ ಎರಡೂವರೆ ತಾಸಿನ ವಿಳಂಬ ಪಾಕಿಸ್ತಾನಕ್ಕೆ ದುಬಾರಿಯೇ ಆಯಿತು. ಈ ಅವಧಿಯಲ್ಲಾಗಲೇ ಲೆಫ್ಟಿನೆಂಟ್ ಕರ್ನಲ್ ದಿವಾನ್ ರಣಜಿತ್ ರೈ ನೇತೃತ್ವದಲ್ಲಿ ಭಾರತೀಯ ಸೇನೆಯ ಸಿಖ್ ರೆಜಿಮೆಂಟ್ನ ತುಕಡಿ ಕಣಿವೆಗೆ ಧಾವಿಸಿ ಶ್ರೀನಗರವನ್ನ ವಶಕ್ಕೆ ತೆಗೆದುಕೊಂಡಿತು. ಮಕ್ಬುಲ್ ಶೆರ್ವಾನಿ ಅಂದು ದೇಶಕ್ಕಾಗಿ ಸುಳ್ಳು ಹೇಳಿ ಪ್ರಾಣತ್ಯಾಗ ಮಾಡದೇ ಇದ್ದಿದ್ದರೆ ಇಂದು ಕಾಶ್ಮೀರಕ್ಕೆ ಕಾಶ್ಮೀರವೇ ಪಾಕಿಸ್ತಾನದ ವಶವಾಗುತ್ತಿತ್ತು. ಈಗ ಪಿಒಕೆ ಜನರು ಅಲ್ಲಿನ ಹಿಂಸಾಚಾರಕ್ಕೆ ಸಾಕು ಪಾಕ್ ಸಹವಾಸ, ನಾವು ಭಾರತ ಸೇರ್ತೀವಿ ಎಂದು ಅವಲತ್ತುಕೊಳ್ಳುತ್ತಿದ್ದಾರೆ. ದೇವರಂತೆ ಪಾಕಿಸ್ತಾನಿಯರ ದಾರಿ ತಪ್ಪಿಸಿದ ಮಕ್ಬುಲ್ ಶೆರ್ವಾನಿಯ ಕತೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ನೀವು ಅಭಿಪ್ರಾಯ ತಿಳಿಸಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿ. ಧನ್ಯವಾದಗಳು.